ಎಲ್ಲರಿಗೂ ನಮಸ್ಕಾರ. ಇದು ಮೀಡಿಯಾ ವಾಚ್, ನಾನು Shashidhar Bhat. ಮಾಧ್ಯಮಗಳಲ್ಲಿ ಬಂದ ಸುದ್ದಿಯ ಮೇಲಿನ ಕ್ಷಕಿರಣ, ಕೆಲವು ಸುದ್ದಿಯನ್ನು ಆಯ್ಕೆ ಮಾಡಿ ಅದರ ಬಗ್ಗೆ ನಾನು ಮಾತನಾಡೋದು ಮೀಡಿಯಾ ವಾಚ್ನಲ್ಲಿ. ಸೊ ಇವತ್ತಿನ ಪತ್ರಿಕೆಗಳಲ್ಲಿ ನನಗೆ ಬಹಳ ಪ್ರಮುಖವಾದ ಅನ್ ಸುದ್ದಿ ಅಂತ ಅನಿಸಿದ್ದು ಏನು, ರಾಜ್ಯದ ವಿಧಾನ ಪರಿಷತ್ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಬಂದ ವರದಿಗಳು. ಅದರ ಜೊತೆಗೆ ಇನ್ನೊಂದು ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಹೇಳಿದ ಒಂದು ಸುದ್ದಿ ನಿನ್ನೆ ತುಮಕೂರಿನಲ್ಲಿ ಮಾತನಾಡ್ತಾ ದೇವೇಗೌಡರು ಹೇಳಿದ್ದಾರೆ, ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ನಾನು ತುಮಕೂರಿನಿಂದಲೇ ಸ್ಪರ್ಧಿಸುತ್ತೇನೆ ಅಂತ. ಅಂದರೆ ಅವರು ಈ ಮೊದಲು ತಮ್ಮ ಅದೇನೋ ಕೊನೆಯ ಚುನಾವಣೆ ಅಂತ ಹೇಳಿದರು, ಅದು ಸುಳ್ಳು ಅನ್ನೋದನ್ನು ಅಥವಾ ಅವರೇ ಅದನ್ನು ಸುಳ್ಳಾಗಿಸಿದ್ದಾರೆ ದೇವೇಗೌಡರು. ಯಾಕಂದರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ನನ್ನ ಬದುಕಿನ ಕೊನೆಯ ಚುನಾವಣೆ ಅಂತ ದೇವೇಗೌಡರು ಹೇಳಿದ್ದರು. ಆದರೆ ಅದಲ್ಲ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಚುನಾವಣೆಯಲ್ಲಿ ನಾನು ತುಮಕೂರಿಂದ ಸ್ಪರ್ಧಿಸ್ತೇನೆ ಅಂತ. ಅದರರ್ಥ ಅವರು ಹಾ ಒಂದು ರಾಜಕೀಯ ನಿವೃತ್ತಿಯನ್ನು ಪಡೆಯೋಲ್ಲ ಅಂತ ಹೇಳಿದ್ದಾರೆ. ಇನ್ನೊಂದು ಅವರು ಮೆಸೇಜ್ ಕೊಟ್ಟಿದ್ದು ಅಂದರೆ ಏನು, ತಮ್ಮ ಹಾಸನ ಕ್ಷೇತ್ರವನ್ನು ಪ್ರಜ್ವಲ್ ರೇವಣ್ಣ ಅವರಿಗೆ ಬಿಟ್ಟುಕೊಟ್ಟಿದ್ದಾರೆ, ಅಲ್ಲೇ ಪ್ರಜ್ವಲ್ ರೇವಣ್ಣ ಮುಂದುವರಿತಾರೆ ಅನ್ನೋದು ಎರಡನೇ ಮೆಸೇಜು. ಈ ಹೇಳಿಕೆಯಲ್ಲಿ ಅವರು ಇನ್ನೊಂದನ್ನು ಮಾತನ್ನು ಹೇಳಿದ್ದಾರೆ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗ್ತಾರೋ ಗೊತ್ತಿಲ್ಲ ಕಣ್ರಿ, ನನಗೆ ಏನಾಗುತ್ತಾ ಗೊತ್ತಿಲ್ಲ. ಅಂದರೆ ಅವರ ಮನಸ್ಸಿನಲ್ಲಿ ಕುಮಾರಸ್ವಾಮಿ ಅವ್ರನ್ನ ಪೂರ್ಣಾವಧಿಯ ಮುಖ್ಯಮಂತ್ರಿಯನ್ನಾಗಿ ನೋಡುವ ಆಸೆ ಈ ವೃದ್ಧ ರಾಜಕಾರಣಿಯಲ್ಲಿ ಇದೆ. ಆ ಕನಸು ಈಗಲೂ ಇದೆ ಅವರಿಗೆ. ಏನೇ ಆಗಲಿ ಕುಮಾರಣ್ಣ ಇನ್ನೊಂದು ಸಲ ಮುಖ್ಯಮಂತ್ರಿ ಆಗಲಿ ಅಂತ. ಸೊ ಅವರು ಏನು ತುಮಕೂರಿಂದ ಸ್ಪರ್ಧಿಸಿದರೆ ಮೋಸ್ಟ್ ವೆಲಿ ನಿಖಿಲ್ ಅವರು ಇನ್ನೊಬ್ಬ ಮೊಮ್ಮಗ, ಅವರು ಮಂಡ್ಯದಿಂದ ಸ್ಪರ್ಧಿಸ್ಬೋದು. ಅಂತೂ ಹಳೆ ಮೈಸೂರು ಪ್ರದೇಶದಲ್ಲಿ ಸಂಪೂರ್ಣವಾಗಿ ದೇವೇಗೌಡರ ಕುಟುಂಬ ರಾಜಕಾರಣ ಮಾಡುತ್ತೆ ಅನ್ನೋದು ಒಂದು. ಇನ್ನೊಂದು, ನಿನ್ನೆ ಎಚ್ ಡಿ ಕುಮಾರಸ್ವಾಮಿಯವರು ನಡೆಸಿದ ಒಂದು ಪತ್ರಿಕಾಗೋಷ್ಠಿ ಮತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ಬಂದ ಹೇಳಿಕೆಗಳು ಬಹಳ ಮುಖ್ಯ ಅಂತ ಅನಿಸುತ್ತೆ. ಅವರು ನಿನ್ನೆ ಪತ್ರಿಕಾಗೋಷ್ಠಿಯನ್ನು ಕರೆದು ಹೇಳಿದ್ದೇನು, ಒಂದು, ನಾವು ಸ್ಪರ್ಧಿಸಿದ ಕ್ಷೇತ್ರಗಳನ್ನು ಹೊರತುಪಡಿಸಿ ಉಳಿದೆಡೆ ಯಾರಿಗೆ ಸಪೋರ್ಟ್ ಮಾಡಬೇಕು, ಯಾರಿಗೆ ಅಂದರೆ ಕಾಂಗ್ರೆಸ್ಸಿಗೆ ಮಾಡಬೇಕು, ಜೆ ಡಿ ಎಸ್ಸಿಗೆ ಮಾಡಬೇಕು ಅನ್ನುವ ತೀರ್ಮಾನವನ್ನು ಸ್ಥಳೀಯ ನಾಯಕರೇ ತೆಗೆದುಕೊಳ್ಳುತ್ತಾರೆ ಅನ್ನೋದು ಅವರ ಹೇಳಿಕೆ. ಅವರು ಈ ಹೇಳಿಕೆಯನ್ನು ನೀಡುವುದಕ್ಕಿಂತ ಮೊದಲು ಸ್ಥಳೀಯ ನಾಯಕರು ತೀರ್ಮಾನ ತೆಗೆದುಕೊಂಡಿದ್ದರು ಕೆಲವರು. ಫಾರ್ ಎಕ್ಸಾಂಪಲ್, ಚಿಕ್ಕಮಗಳೂರಿಂದ ವೈ ಎಸ್ ವಿ ದತ್ತ ಮೊದಲೇ ಅನೌನ್ಸ್ ಮಾಡಿದರು, ಕಾಂಗ್ರೆಸ್ ಅಭ್ಯರ್ಥಿಗೆ ತಾವು ಬೆಂಬಲ ನೀಡ್ತೀವಿ ಅನ್ನುವ ಮಾತನ್ನು ಹೇಳಿದರು. ಅದರ ಜೊತೆ ಬೇರೆ ಕಡೆ ಜೊತೆ ಬೇರೆ ಬೇರೆ ವ್ಯವಹಾರಗಳು ನಡೀತಾ ಇವೆ. ಬೀದರ್ನಲ್ಲಿ ಇನ್ನೊಬ್ಬ ಜೆ ಡಿ ಎಸ್ ನಾಯಕ ಬಂಡೆಪ್ಪ ಕಾಶೆಂಪುರ್ ಅವರು ಕೇಂದ್ರ ಸಚಿವ ಖೂಬಾ ಅವರ ಜೊತೆ ಮಾತುಕತೆ ನಡೆಸಿದರು ಅಂತ ಅಲ್ಲಲ್ಲಿ ಮಾತುಕತೆಗಳು ನಡೀತಾ ಇದೆ ಅಂತ ಕುಮಾರಸ್ವಾಮಿ ಒಂದೆರಡು ಮಾತುಗಳನ್ನು ಹೇಳಿದ್ದಾರೆ. ಒಂದು, ಈ ಎರಡೂ ಪಕ್ಷಗಳು ಅವಶ್ಯಕತೆ ಇದ್ದರೆ ಮಿತ್ರ ಮಿತ್ರರಾಗ್ತಾರೆ, ಅವಶ್ಯಕತೆ ಇಲ್ಲದಿದ್ದರೆ ಆಗಲ್ಲ ಅಂತ. ಈ ಮಾತು ಕುಮಾರಸ್ವಾಮಿಯವರಿಗೂ ಅನುಸರಿಸುತ್ತೆ ಅಲ್ವಾ, ಜೆ ಡಿ ಎಸ್ಗೂ ಅನುಸರಿಸುತ್ತೆ ಅಲ್ವಾ? ಜೆ ಡಿ ಎಸ್ಗೆ ಈ ಮಾತು ಅನುಸರಿಸುತ್ತೆ ಅನ್ನೋದ್ರಲ್ಲಿ ಯಾವ ಅನುಮಾನನೂ ಬೇಕಾಗಿಲ್ಲ. ಯಾಕೆಂದರೆ ಜೆ ಡಿ ಎಸ್ ಕೂಡ ಹಾಗೆ ಅಲ್ವಾ, ಒಂದು ಸಲ ಕಾಂಗ್ರೆಸ್ಸು ಇನ್ನೊಂದು ಸಲ ಬಿ ಜೆ ಪಿಯ ಜೊತೆ ಮಿತ್ರತ್ವವನ್ನು ಇಟ್ಕೊಂಡಿತ್ತು. ಸೊ ಆದ್ದರಿಂದ ಅವರು ಈ ಮಾತನ್ನು ಹೇಳುವುದು ಎಷ್ಟರ ಮಟ್ಟಿಗೆ ಸರಿ ಸರಿಯಲ್ಲ ಅನ್ನೋದು ಒಂದು. ಸೊ ಎನಿವೆ, ಅವರು ಸ್ಪಷ್ಟಪಡಿಸಿದರು. ಈ ಸ್ಪಷ್ಟಪಡಿಸುವಲ್ಲಿ ರಾಜಕೀಯ ಬೆಳವಣಿಗೆಗಳು ನೋಡಿ, ಸ್ಥಳೀಯ ನಾಯಕರು ಯಾರು ಯಾರಿಗೆ ಬೇಕಾದರೂ ಬೆಂಬಲ ನೀಡಬಹುದು, ತಾವು ಸ್ಪರ್ಧೆ ಮಾಡಿದೆವು. ಆ ಈ ಮಾತನ್ನು ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಯಾದ ಯಡಿಯೂರಪ್ಪನವರು ಸ್ವಾಗತಿಸ್ತಾರೆ ಅನ್ನೋದು ಇದು ಕುತೂಹಲಕರವಾದ್ದು. ಯಾಕೆಂದರೆ ಬಹಿರಂಗವಾಗಿ ಜೆ ಡಿ ಎಸ್ ಬೆಂಬಲವನ್ನು ಕೇಳಿದವರು ಯಡಿಯೂರಪ್ಪನವರು. ಇವರು ಕೊಟ್ಟ ಮೇಲೆ ನಾನು ಸ್ವಾಗತಿಸ್ತೇನೆ, ನನಗೆ ಗೊತ್ತಿದೆ ಸ್ಥಳೀಯ ಸ್ಥಳೀಯವಾಗಿ ಎಸ್ ಇವರು ಬಿ ಜೆ ಪಿಗೆ ಬೆಂಬಲ ಕೊಡುತ್ತಾರೆ ಅನ್ನುವ ಮಾತನ್ನು ಸನ್ಮಾನ್ಯ ಯಡಿಯೂರಪ್ಪ ಹೇಳ್ತಾರೆ. ಆದರೆ ಇದೇ ಸಂದರ್ಭ ತುಮಕೂರಿನಲ್ಲಿ ದೇವೇಗೌಡರು ಹೇಳಿದ ಇನ್ನೊಂದು ಸುದ್ದಿ ಕೂಡ ತಾವು ಗಮನಿಸಿರಬಹುದು ಅಂತ ನಾನು ಅಂದ್ಕೊಂಡಿದ್ದೀನಿ. ಏನು ಹೇಳಿದರು? ಯಾವ ಕಾರಣಕ್ಕೂ ನಾವು ಬಿ ಜೆ ಪಿಗೆ ಬೆಂಬಲ ಕೊಡಲ್ಲ, ನಾನು ಸ್ಪಷ್ಟವಾಗಿ ಬಿ ಜೆ ಪಿಗೆ ಬೆಂಬಲ ಕೊಡಕೂಡದು ಅಂತ ತಿಳಿಸಿದ್ದೇನೆ ಅಂತ ಸನ್ಮಾನ್ಯ ದೇವೇಗೌಡರು ಹೇಳ್ತಾರೆ. ಇದರಲ್ಲಿ ಯಾರ ಮಾತನ್ನು ನಂಬೋಣಪ್ಪ ನಾವು? ಒಂದು ಕುಮಾರಣ್ಣವರ ಮಾತನ್ನು ನಂಬೋಣವೆ, ಇನ್ನೊಂದು ದೇವೇಗೌಡರ ಮಾತನ್ನು ನಂಬೋಣವೆ. ಯಾಕೆಂದರೆ ದೇವೇಗೌಡರು ಇಂತಹ ಮಾತುಗಳನ್ನು ಹಲವು ಬಾರಿ ಹೇಳಿದ್ದಾರೆ. ಕಾಂಗ್ರೆಸ್ ಮತ್ತು ಬಿ ಜೆ ಪಿ ನಡುವೆ ಸಮಾನಾಂತರ ಕಾಯ್ದುಕೊಂಡು ಬರ್ತೀವಿ ಅಂತ ಹೇಳಿದ ಘಟನೆ ನಮಗೆ ನೆನಪಿದೆ. ಅದರಂತೆ ಮಗನ ಮೇಲೆ ಸಿಟ್ಟು ಮಾಡ್ಕೊಂಡು ಅವರು ಬಿ ಜೆ ಪಿ ಸರ್ಕಾರ ಮಾಡದಂಥ ಸಂದರ್ಭದಲ್ಲಿ ಕೂಗಾಡಿದ್ದು ನಮಗೆ ನೆನಪಿದೆ ಅಲ್ವಾ? ಅವರು ಬಿ ಜೆ ಪಿಯ ಜೊತೆ ನಮ್ಮದು ಸಮಾನಾಂತರದ್ದು ಹತ್ತಿರ ಹೋಗಲ್ಲ ಅಂತಾರೆ. ಬಟ್ ಪ್ರಧಾನಿಯವ್ರನ್ನ ಮೀಟ್ ಮಾಡಿ ಮಾತಾಡ್ತಾನೆ, ತಪ್ಪಲ್ಲ. ಇವರು ಮಾಜಿ ಪ್ರಧಾನಿ, ಪ್ರಧಾನಿಗಳನ್ನ ಮೀಟ್ ಮಾಡ್ಬೋದು. ಅವ್ರು ಏನು ಮಾತಾಡಿದ್ರು ಗೊತ್ತಿಲ್ಲ. ಸೊ ಇಲ್ಲಿ ಇದ್ದಕ್ಕಿದ್ದಾಗೆ ಬಿ ಜೆ ಪಿಯವರಿಗೆ ಒಳಗಡೆ ಒಂದು ಆತಂಕವೋ ಇನ್ನೊಂದು ಜೆ ಡಿ ಎಸ್ ಬೆಂಬಲವನ್ನು ಬಹಿರಂಗವಾಗಿ ಕೇಳ್ತಾರೆ. ಮತ್ತಿವ್ರು ಹೇಳ್ತಾರೆ, ತಲೆಯೆಲ್ಲ ಕರಡ ಮಾಡಾಕ್ಬಿಡ್ತಾರೆ ಕಣ್ರಿ ಇವರು ರಾಜಕಾರಣದಲ್ಲಿ. ಯಾರು ನಂಬಬೇಕು, ಯಾವ ಮಾತು ನಂಬಬೇಕು, ನಂಬಕೂಡ್ದು ಒಂದು ಗೊತ್ತಾಗದಿರೋ ಒಂದು ಸ್ಥಿತಿಯನ್ನು ದೇವೇಗೌಡ ಕಂಪ್ನಿ ನಿರ್ಮಾಣ ಮಾಡಿಬಿಡುತ್ತೆ. ಸೊ ಇನ್ನೇನೋ ದ ಇವರು ಕುಮಾರಸ್ವಾಮಿ ಇನ್ನೇನೋ ನಾನು ನೆಕ್ಸ್ಟ್ ಅಳಲ್ಲ ಅಂತ ಬೇರೆ ಹೇಳಿದ್ದಾರೆ, ಗೊತ್ತಿಲ್ಲ. ನೋಡಿ, ಇದರಲ್ಲಿ ಇದೆ ಇಪ್ಪ ಇದಕ್ಕೆ ಸಂಬಂಧಪಟ್ಟದೇ ಇದೆ. ಸ್ಥಳೀಯ ನಾಯಕರ ವಿವೇಚನೆಗೆ H D Kumaraswamy, B J ಪಿಗೆ ಬೆಂಬಲ ಇಲ್ಲ, ದೇವೇಗೌಡ ಸ್ಪಷ್ಟನೆ. ಬಿ ಜೆ ಪಿಯೊಂದಿಗೆ ಹೊಂದಾಣಿಕೆ ಮಾಡಿಕೊಂಡಿಲ್ಲ, ಮಾಡಿಕೊಳ್ಳುವುದೂ ಇಲ್ಲ. ಯಾವುದೇ ಕಾರಣಕ್ಕೂ ನಮ್ಮ ಪಕ್ಷದ ಸದಸ್ಯರು ಬಿ ಜೆ ಪಿ ಅಭ್ಯರ್ಥಿಗೆ ಮತ ನೀಡದಂತೆ ಸೂಚನೆ ನೀಡಿದ್ದೇನೆ. ಈಗ ದೇವೇಗೌಡರ ಸೂಚನೆಯನ್ನು ಜೆ ಡಿ ಎಸ್ನವರು ಪಾಲಿಸ್ತಾರೋ, ಕುಮಾರಣ್ಣವರ ಸೂಚನೆಯನ್ನು ಪಾಲಿಸ್ತಾರೆ? ಹಿರಿಯ ರಾಜಕಾರಣಿಗಳು ನೀವು, ನೀವು ಈ ರೀತಿ ಡಬಲ್ ಹೇಳಿಕೆಗಳನ್ನು ಕೊಡೋದು ಸರಿನಾ? ಯೋಚನೆ ಮಾಡಿ ನೋಡಿ. ತಾಲೂಕಿನ ಮಾಳಿಗೇನಹಳ್ಳಿ ಕ್ರಾಸ್ನಲ್ಲಿ ಮಂಗಳವಾರ ಜೆ ಡಿ ಎಸ್ ಪ್ರಚಾರ ಸಭೆಯಲ್ಲಿ ಮಾತನಾಡಿದ ಅವರು, ಜೆ ಡಿ ಎಸ್ ಪಕ್ಷವನ್ನು ಸಂಪೂರ್ಣವಾಗಿ ಮುಗಿಸಬೇಕು ಎಂದು ಕಾಯುತ್ತಿರುವವರಿಗೆ ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಹಾಗೂ ಮುಂದಿನ ಲೋಕಸಭಾ ಚುನಾವಣೆ ತಕ್ಕ ಉತ್ತರ ನೀಡುತ್ತೆ. ರಾಜಕೀಯ ವೈರಿಗಳು ಇನ್ನೊಂದು ಪಕ್ಷವನ್ನು ಮುಗಿಸುವ ಯತ್ನವನ್ನೇ ಮಾಡ್ತಾರೆ ಕಣ್ರಿ. ಕಾಂಗ್ರೆಸ್ ಅಂತ ಕಾಂಗ್ರೆಸ್ ಪಕ್ಷವನ್ನು ಭಾರತದಲ್ಲಿ ಕಾಂಗ್ರೆಸ್ ರಹಿತ ಭಾರತವನ್ನು ಮಾಡ್ತೀವಿ ಅಂತ ಹೇಳಿದ್ರಲ್ಲ ಮೋದಿಯವರು, ಮೋದಿಯವರು ನಿಮ್ಮ ಸ್ನೇಹಿತರು, ಅವರು ಪ್ರತಿಪಕ್ಷವನ್ನೇ ಮುಗಿಸುವ ಮಾತನ್ನು ಪ್ರಧಾನಿಯವರು ಆಡ್ತಾರೆ, ತಮ್ಮ ಏಕಾಚ ಏಕಚಕ್ರಾಧಿಪತ್ಯವನ್ನು ಸಾಗಿಸುವ ಮಾತನ್ನು ಅವರು ಆಡ್ತಾರೆ, ಇಡೀ ಜನತಂತ್ರ ವಿರೋಧಿಯಾದ ನಿಲುಮೆಯನ್ನು ಮೋದಿ ಹೇಳ್ತಾರೆ, ಕಾಂಗ್ರೆಸ್ ಇರಲೇ ಕೂಡ್ದು ಅಂತಾರೆ, ನಾವು ಮಾತ್ರ ಇರ್ತೀವಿ ಅಂತಾರೆ. ಅವರ ಅಂಥ ಯಾವುದೇ ಹೇಳಿಕೆಗಳಿಗೆ ನೀವು ಪ್ರತಿಕ್ರಿಯೆ ನೀಡಲ್ಲ ದೇವೇಗೌಡರೇ. ಈಗ ಬಂದುಬಿಟ್ಟು ನನ್ನ ಪಕ್ಷವನ್ನು ಮುಗಿಸೋಕೆಲ್ಲರೂ ಟ್ರೈ ಮಾಡ್ತಿದ್ದಾರೆ, ಮುಗಿಸ್ತಾರೋ ಏನು ಕುತ್ಕೊಳ್ಳೋದಲ್ಲಿ ಕಡಲೆಕಾಯಿ ತಿಂದ್ಕೊಂಡು ಕೂತ್ಕೋತಾರೆ ರಾಜಕೀಯ ಪಕ್ಷಗಳು. They will try to finish the opposition parties. But ಒಂದು ಪಾರ್ಟಿಯನ್ನು ಮುಗಿಸುವುದು ಜನತಂತ್ರ ವಿರೋಧಿ ಅಂತ ಜೆ ಡಿ ಎಸ್ ಪಕ್ಷ ಕೂಡ ಇರಬೇಕು. ಜೆ ಡಿ ಎಸ್ ಪಕ್ಷ ಮುಗಿಸ್ತೀನಿ ಅಂತ ಯಾರೂ ಹೇಳಿಲ್ಲ, ಹೇಳೋದು ತಪ್ಪು. ಬಟ್ ಒಳಗಡೆ ಅಂತ ಯತ್ನಗಳು ನಡೀತಾ ಇರ್ಬೋದಲ್ವ, ಯೋಚನೆ ಮಾಡಿ ದೇವೇಗೌಡರೇ. ಈ ಈ ಕಣ್ಣೀರಿನ ರಾಜಕಾರಣ, ದುಃಖದ ರಾಜಕಾರಣ, ಸಿಂಪತಿಯ ರಾಜಕಾರಣ ಬಹಳ ಕಾಲ ನಡೆಯಲ್ಲ. ಜನ ಈಗ ಹೆಚ್ಚು ಪ್ರಬುದ್ಧರಾಗಿದ್ದಾರೆ. ಜನ ಇಂತಹ ವಿಚಾರಗಳಲ್ಲಿ ಮನಸೋತು ಮತ ಹಾಕುವ ಒಂದು ಇದೇನಿದೆ ಅದು ಹೊರಟು ಹೋಗಿದೆ. ನೋಡಿ, ಬೆಂಬಲ ಸ್ಥಳೀಯ ನಾಯಕರ ವಿವೇಚನೆಗೆ ಅಂತ ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರು ಹೇಳಿದ ಸುದ್ದಿ. ವಿಧಾನ ಪರಿಷತ್ನ ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ನಡೆಯುತ್ತಿರುವ ಚುನಾವಣೆಯಲ್ಲಿ ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ಬೆಂಬಲ ನೀಡುವುದಿಲ್ಲ. ಆದರೆ ಹೊಂದಾಣಿಕೆ ಅಥವಾ ಬೆಂಬಲ ನೀಡುವ ತೀರ್ಮಾನವನ್ನು ಸ್ಥಳೀಯ ಹಂತ ನಾಯಕ, ಇದು ಏನಪ್ಪ ಇದು? ಇದು ನೋಡಿ, ಇವರ ಮಾತಿನಲ್ಲೇ ಗೊಂದಲ ಇದೆ. ಮೊದಲು ಹೇಳ್ತಾರೆ ಇಪ್ಪತ್ತೈದು ಚು ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ಬೆಂಬಲ ನೀಡುವುದಿಲ್ಲ ಅಂತಾರೆ. ನೀವು ಬೆಂಬಲ ನೀಡಲ್ಲ ಅಂತಂದರೆ ನೀವು ಅಧಿಕಾರವನ್ನು ಯಾಕೆ ಕೊಡ್ತೀರಿ ನಿಮ್ಮ ಸ್ಥಳೀಯ ನಾಯಕರಿಗೆ?
ಕುಮಾರಸ್ವಾಮಿಯವರೇ, ಯೋಚನೆ ಮಾಡಿ. ಸಾರ್ವಜನಿಕರ ಕಿವಿಯ ಮೇಲೆ ನೀವು ರಾಜಕಾರಣಿಗಳು, ನೀವು ಅಂದರೆ ನೀವು ಒಬ್ಬರೇ ಅಲ್ಲ, ಕಾಂಗ್ರೆಸ್ ಆದರೂ ಅಷ್ಟೇ, ಬಿ ಜೆ ಪಿ ಆದರೂ ಜೆ ಡಿ ಎಸ್, ನೀವು ಜನರ ಕಿವಿ ಮೇಲೆ ಹೂ ಬಿಡೋದು ನಮಗೆಲ್ಲ ಗೊತ್ತು. ಆದರೆ ಲಾಲ್ಬಾಗೋ ಕಬ್ಬನ್ ಪಾರ್ಕೋ ಹಿಡಿಬೇಡಿಯಪ್ಪ, ಜನರಿಗೆ ಅರ್ಥ ಆಗುತ್ತೆ ಇದು. ಜನ ಅಷ್ಟು ದಡ್ಡರು, ಮೂರ್ಖರು, ಅಯೋಗ್ಯರು ಅಲ್ಲ. ನೀವು ಯಾವ ಹೇಳಿಕೆಯನ್ನು ಯಾಕೆ ಕೊಡ್ತಿದ್ದೀರಿ ಅಂತ ಜನ ಅರ್ಥ ಮಾಡ್ಕೋಬಲ್ರು. ನೀವು ಯಾವ್ದ್ಯಾವುದಕ್ಕೋ ಇದಕ್ಕೆ ಆ್ಯಂಟಿಸಿಪೇಟರಿ ಬೇಲ್ ತಗೋತೀರಿ ಕುಮಾರಣ್ಣ, ಇದು ಯಾರಿಗೆ ಹೇಳ್ತೀರಿ ನೀವು? ಆದರೆ ನಿಮ್ಮ ಪಕ್ಷದ ಒಳಗಡೆನೆ ಬಿ ಜೆ ಪಿಗೆ ಕಾಂಗ್ರೆಸ್ ಬಿ ಜೆ ಪಿ ಬೆಂಬಲ ಕೊಡೋದಕ್ಕೆ ಕೆಲವರು ವಿರೋಧ ಇದೆ. For example Y S V Datta, Chikkamagaluru ರಾಜಕಾರಣದಲ್ಲಿ ಅವರು ಯಾವತ್ತೂ ಕೂಡ ಆಗಲ್ಲ, ಅವರು ವಿರೋಧ. ಅದಕ್ಕೆ ನೀವೇನು ಮಾಡ್ತೀರಿ? ನೀವು ಹಿಂಗೆ ಮಾಡ್ಕೊಳ್ಳಿ, ನೀವು ಹಿಂಗೆ ಮಾಡ್ಕೊಳ್ಳಿ, ನಂದೇನಿಲ್ಲ, ಆದರೆ ಬಿ ಜೆ ಪಿ ಕೊಟ್ಟರು ಒಳ್ಳೆಯದು ಅಂತ ನೀವು ಅಂತೀರಿ. ಅವರು ದೊಡ್ಡವರ, ಅವರು ಕಾಂಗ್ರೆಸ್ ಬೆಂಬಲ ಕೊಡಬಾರ್ದು ಅಂತಲೂ ಹೇಳಲ್ಲ, ಬಿ ಜೆ ಪಿ ಬೆಂಬಲ ಕೊಡಲ್ಲ ಅಂತ ಹೇಳ್ತಾರೆ. ಇದು ಎಲ್ಲ ಗೊಂದಲವನ್ನು ಸೃಷ್ಟಿಸ್ತಿರಲ್ಲ ಕುಮಾರಣ್ಣ ನೀವು. ಮಂಗಳವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದಂಥ ಕುಮಾರಣ್ಣ, ಬಿ ಜೆ ಪಿ ನಾಯಕ ಬಿ ಎಸ್ ಯಡಿಯೂರಪ್ಪ ಅವರು ಬಿ ಜೆ ಪಿ ಅಭ್ಯರ್ಥಿಗಳನ್ನು ಬೆಂಬಲಿಸುವಂತೆ ಮಾಧ್ಯಮಗಳ ಮೂಲಕ ಮನವಿ ಮಾಡಿದರು. ದೂರವಾಣಿ ಕರೆ ಮಾಡಿಯೂ ನನ್ನೊಂದಿಗೆ ಚರ್ಚಿಸಿದರು. ಆದರೂ ಯಾವುದೇ ಪಕ್ಷದ ಜೊತೆ ಹೊಂದಾಣಿಕೆ ಮಾಡಿಕೊಳ್ಳದೇ ಇರಲು ನಿರ್ಧರಿಸಲಾಗಿದೆ ಅಂತ ಹೇಳ್ತಾರೆ. ಇಲ್ಲೇ ಇನ್ನೊಂದು ಸುದ್ದಿ ಇದೆ, ಏನು ಅಂತಂದರೆ ಕುಮಾರಣ್ಣ ತೀರ್ಮಾನವನ್ನು ಬಹಳ ಸಂತೋಷದಿಂದ ಯಡಿಯೂರಪ್ಪ ಸ್ವಾಗತಿಸಿದ್ದಾರೆ ಅಂತ. ಸೊ ಇದಕ್ಕೆ ಬೇರೆ ಬೇರೆ ರೀತಿಯ ಪ್ರತಿಕ್ರಿಯೆಗಳು ಕೂಡ ಬಂದಿವೆ. ಇಡೀ ಬಿ ಜೆ ಪಿ ಏನು ಜೆ ಡಿ ಎಸ್ ಬೆಂಬಲ ಕೇಳಿದ್ದಕ್ಕೆ ಕಟುವಾಗಿ ಟೀಕಿಸಿದವರು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿರೋ ಡಿ ಕೆ ಶಿವಕುಮಾರ್ ಅವರು. ಅವರು ಹೇಳಿದರೆ ಸ್ವಂತ ಬಲದ ಮೇಲೆ ಬಿ ಜೆ ಪಿಗೆ ನಂಬಿಕೆ ಇಲ್ಲ ಅನ್ನುವ ಮಾತನ್ನು ಅವರು ಆಡಿದ್ದಾರೆ. ಕೇಂದ್ರ ಮತ್ತು ರಾಜ್ಯ ಎರಡೂ ಕಡೆ ಅಧಿಕಾರದಲ್ಲಿರುವ ಬಿ ಜೆ ಪಿಗೆ ಸ್ವಂತ ಬಲದ ಮೇಲೆ ನಂಬಿಕೆ ಇಲ್ಲ. ವಿಧಾನ ಪರಿಷತ್ ಚುನಾವಣೆಯ ಸೋಲಿನ ಭೀತಿಯಿಂದ ಜೆ ಡಿ ಎಸ್ ಜೊತೆ ಹೊಂದಾಣಿಕೆ ಮಾಡಿಕೊಳ್ಳಲು ಹೊರಟಿದೆ ಅಂತ ಕೆ ಪಿ ಸಿ ಸಿ ಅಧ್ಯಕ್ಷ ಶಿವಕುಮಾರ್ ಹೇಳಿದ್ದಾರೆ. ಸುದ್ದಿಗಾರರ ಜೊತೆ ಅವರು ಮಾತನಾಡಿದರು. ಶಿವಮೊಗ್ಗ ಸೇರಿದಂತೆ ಹಲವು ಕ್ಷೇತ್ರಗಳಲ್ಲಿ ಬಿ ಜೆ ಪಿ ಅಭ್ಯರ್ಥಿಗಳು ಸೋಲಿನ ಸುಳಿಯಲ್ಲಿದ್ದಾರೆ ಅನ್ನೋ ಮಾತನ್ನು ಅವರು ಹೇಳಿದ್ದಾರೆ. ಅದು ರಾಜಕೀಯ ಹೇಳಿಕೆ ಅಂತ. ಅದಕ್ಕಿಂತ ಅಪಾಯಕಾರಿಯಾದ ಯಾರು ಗೊತ್ತಾ ಈ ಸುದ್ದಿ ಅಂತ ನನಗನ್ನಿಸುತ್ತೆ. ಇದು ಹೇಗೆ ಹಣವನ್ನು ಹಂಚಲಾಗ್ತಾ ಇದೆ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಅಂತ. ಮತ ಖಚಿತಪಡಿಸೋದಕ್ಕೆ ಆಣೆ ಪ್ರಮಾಣ ಮಾಡಿಸಲಾಗ್ತಾ ಇದೆಯಂತೆ. ಡ್ರೈ ಫ್ರೂಟ್ಸ್ ಜೊತೆಗೆ ಪಂಚೆ, ರೇಷ್ಮೆ ಸೀರೆ ನೀಡಲಾಗ್ತಾ ಇದೆಯಂತೆ. ಕೆಲವರು ಧರ್ಮಸ್ಥಳದ ಪ್ರಸಾದವನ್ನು, ತಿರುಪತಿ ಲಡ್ಡನ್ನು ತಂದು ಆಣೆ ಪ್ರಮಾಣ ಮಾಡಿಸ್ತಿದ್ದಾರಂತೆ.
ಕೆಲವು ಕ್ಷೇತ್ರಗಳಲ್ಲಿ ಐವತ್ತು ಸಾವಿರದಿಂದ ಒಂದು ಲಕ್ಷದವರೆಗೆ ಒಂದು ಮತಕ್ಕೆ ಕೊಡಲಾಗ್ತಾ ಇದೆ. ಕೆಲವು ಕಡೆ ಅಡ್ವಾನ್ಸ್ ಪೇಮೆಂಟ್ ಮಾಡಲಾಗಿದೆ ಅಂತ ಕೂಡ ಈ ವರದಿ ಹೇಳ್ತಾ ಇದೆ. ಕೆಲವು ಕಡೆ ಐವತ್ತು ಸಾವಿರ, ಕೆಲವು ಕಡೆ ಈಗ ಹತ್ತು ಸಾವಿರ ಅಡ್ವಾನ್ಸ್ ಕೊಟ್ಟಿದ್ದಾರೆ ಒಂದೊಂದು ಮತಕ್ಕೆ. ನಮ್ಮ ಜನತಂತ್ರ ಎಲ್ಲಿಗೆ ಬಂತು? ಇದ್ರ ಬಗ್ಗೆ ಯಾರೂ ಮಾತನಾಡಲ್ವಲ್ಲಪ್ಪ. ಜೈ ಶ್ರೀರಾಮ ಅನ್ನುವರು ಈ ವರ್ತನೆಗಳ ಬಗ್ಗೆ ಏನಂತಾರೆ? ರಾಮ ಸತ್ಯಸಂಧನಾಗಿದ್ದ, ನೀವು ರಾಮನ ಬಾವುಟ ಇಟ್ಕೊಂಡು ರಾಜಕಾರಣ ಮಾಡ್ತೀರಿ, ರಾಮನ ತತ್ವ ಮೌಲ್ಯಗಳನ್ನು ಏನಿದೆ ಅದನ್ನು ಯಾವುದೋ ಅನ್ಸರ್ ಅನುಸರಿಸಲ್ಲ ಅಂದರೆ ನೀವು ಧರ್ಮವನ್ನು ಮಾರಾಟಕ್ಕಿಟ್ಟಿದ್ದೀರಿ ಅಂತ ಅಲ್ವಾ? ಯಾವ ಸ್ಥಿತಿಗೆ ಬಂದು ಇಳಿದಿದೆ ನೋಡಿ. ಸೊ ಈ ಎಲ್ಲ ವರದಿ ಹೇಳ್ತಾ ಇದೆ. ಕಾಂಚಾಣದ ಸದ್ದು ಜೋರು ಅನ್ನುವ ಒಂದು ವರದಿ ಹುಬ್ಬಳ್ಳಿಯಿಂದ ಬಂದಂಥ ವರದಿ ಒಂದು ಪತ್ರಿಕೆಯಲ್ಲಿ ಇದೆ. ಹಾಗೆಯೇ ಕೋಲಾರದಲ್ಲಿ ಏನಾಗಿದೆ ಅನ್ನುವ ಸುದ್ದಿ ಇದೆ. ಕಲಬುರಗಿಯಲ್ಲಿ ಹೆಚ್ಚು ಹಣ ನೀಡೋದಕ್ಕೆ ಪೈಪೋಟಿ ನಡೀತಾ ಇದೆಯಂತೆ, ಆಯಿತಾ. ಇನ್ನು ಮೈಸೂರು, ಮಂಡ್ಯ, ಹಾಸನಗಳಲ್ಲಿ ಮತವೊಂದಕ್ಕೆ ಐವತ್ತು ಸಾವಿರ ಕೇಳ್ತಾ ಇದ್ದಾರೆ ಅಂತ ಎಲ್ಲ ರಾಜಕಾರಣಿಗಳು ಕುಳಿತು ಈ ಬಗ್ಗೆ ಯೋಚನೆ ಮಾಡಬೇಕಾಗಿದೆ. ಯಾಕೆಂದರೆ ಇದು ಜನತಂತ್ರದ ಒಂದು ರೀತಿಯ ಮಾರಾಟ. ಜನ ಕಷ್ಟದಲ್ಲಿದ್ದಾರೆ, ಹಣ ಅಂತ ತಕ್ಷಣ ಒಂದು ರೀತಿ ಆಸಕ್ತಿ ಬರ್ಬೋದು, ಇಲ್ಲ ಅಂತೇಳಿ ಎಲ್ಲರೂ ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ. ಆದರೆ ನಿಜವಾದ ರಾಜಕಾರಣ ಇದೆಯಲ್ಲ ಮಾಡುವವರು ಈ ಹಣದಿಂದ ದೂರವಿರುವ ಯತ್ನವನ್ನು ಮಾಡಬೇಕು. ಇದ್ರ ಬಗ್ಗೆ ಒಂದು ಚರ್ಚೆ ಕೂಡ ನಡೀಬೇಕು ಅಂತ ನನಗೆ ಅನಿಸುತ್ತೆ. ಸೊಸೈಟಿಯ ಒಳಗಡೆ ಮಾಧ್ಯಮ ಈ ಬಗ್ಗೆ ಚರ್ಚೆ ಮಾಡ್ಬೋದಾಗಿತ್ತು. ಇಡೀ ಜ ಚುನಾವಣಾ ರಾಜಕಾರಣದಲ್ಲಿ ಹಣ ಮುಖ್ಯ ಆಗ್ತಾ ಇದೆಯಲ್ಲ, ಅದನ್ನು ಕಡಿಮೆ ಮಾಡುವುದು ಹೇಗೆ ಅಂತ. ಅದು ಎಲ್ಲ ರಾಜಕೀಯ ಪಕ್ಷಗಳಲ್ಲಿ ಹಣವಂತರು ಬಂದು ತುಂಬಿಕೊಂಡಿದ್ದಾರೆ. ರಿಯಲ್ ಎಸ್ಟೇಟ್ ದಂಧೆ ಮಾಡೋರು, ಬೇರೆ ಬೇರೆ ವ್ಯವಹಾರ ಮಾಡೋರು, ಕಾಂಟ್ರಾಕ್ಟ್ ಮಾಡೋರು, ರಾಜಕೀಯ ಬದ್ಧತೆ ಅನ್ನುವುದು ನಾಶವಾದಂಥ ಸಂದರ್ಭ ಇದು. ಈ ಬಗ್ಗೆ ಆಲೋಚನೆ ಆಗಬೇಕಾಗಿದೆ. ಇಲ್ಲದಿದ್ದರೆ ಜನತಂತ್ರಕ್ಕೆ ಯಾವ ಬೆಲೆಯೂ ಇರಲ್ಲ. ಸಮಾಜದ ಒಳಗಡೆ ಒಂದು ಆಂದೋಲನ ಸ್ಟಾರ್ಟ್ ಆಗಬೇಕು. ನಾನು ನನ್ನ ಮತವನ್ನು ಮಾರಾಟ ಮಾಡಿಕೊಳ್ಳಲಾರೆ ಅನ್ನುವ ಮನಸ್ಥಿತಿ ಬಂದರೆ ಮಾತ್ರ ಇದು ಈ ಸಮಸ್ಯೆ ಬಗೆಹರಿಯುತ್ತೇನೋ ಗೊತ್ತಿಲ್ಲ ಅಂತ ಹೇಳ್ತಾ ಇವತ್ತಿನ ಈ ಮೀಡಿಯಾ ವಾಚನ್ನು ಮುಗಿಸ್ತೀನಿ. ಹಾಗೆಯೇ ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತಾ ಮಾತ್ರ ಮಾತಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.